ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ ನಮ್ಮ ಸಂಪನ್ಮೂಲ ಬಿ ಎಸ್ ಸಿ ಕೋರ್ಡಿನೇಟರ್ ಇರ್ತಕ್ಕಂಥ ಕೋಡಪ್ಪ ಸರ್ ಅವರಿಗೆ ಮತ್ತು ಎರಡು ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿರ್ತಕ್ಕಂಥ ರಫಿ ಅಹಮದ್ ಸರ್ ಅವರಿಗೂ ಮತ್ತು ಎರಡು ದೈಹಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷತೆ ಇರ್ತಕ್ಕಂಥ ಅಧ್ಯಕ್ಷರಿಗೂ ಮತ್ತು ಜಿಲ್ಲಾ ಕಾರ್ಯದರ್ಶಿಗಳಿಗೂ, ಖಜಾಂಚಿಗಳಿಗೂ ಮತ್ತೆಲ್ಲ ನನ್ನ ನೆಚ್ಚಿನ ಆ, ಶಿಕ್ಷಕ ಸೋದರ ಸೋದರಿಯರಿಗೂ ಆ, ನಮಸ್ಕಾರನ ತಿಳಿಸುತ್ತಾ, ಆ, ಈ ಒಂದು ಆ, ಸಮಾವೇಶದ ಮುಖ್ಯ ಉದ್ದೇಶ, ಈಗಾಗಲೇ ಯಾರು ತರಬೇತಿಯನ್ನು ಸ್ಕೌಟ್ ಸಂಸ್ಥೆಯಲ್ಲಿ ಪಡೆದಿದ್ದೀರಾ, ಆ, ತಮಗೆಲ್ಲರಿಗೂ ಆ, ಒಂದು ದಿನದ ಪುನಶ್ಚೇತನವನ್ನು ಕೊಡ್ತಾ ಮತ್ತು ಹೊಸ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಥವಾ ಏನೆಲ್ಲ ಬದಲಾವಣೆ ಆಗಿದೆ ಅನ್ನ ಅದನ್ನು ಪರಿಚಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ಜೂನ್ ತಿಂಗಳಲ್ಲೇ ಆ, ಆರಂಭಗೊಳ್ಳುತ್ತೆ. ಆ, ಈಗ ಅದನ್ನು ನಾವು ಆ, ಮಾಡ್ತಾ ಇದ್ವಿ. ಮತ್ತು ಯಾಕಂದರೆ ಮುಂದಿನ ಜೂನ್ನಲ್ಲಿ ಅದು ಆ, ನಿಮಗೆ ಮುಂದಿನ ತರಗತಿಗಳನ್ನು ಅಥವಾ ಕ್ಲಾಸನ್ನು ಮಾಡಲಿಕ್ಕೆ ಆಗುತ್ತೆ. ಎರಡನೇದಾಗಿ, ಯಾರಲ್ಲಿ ದಳ ನೋಂದಾವಣೆ ಆಗಿಲ್ಲ ಅಥವಾ ಯಾರು ತರಬೇತಿ ಪಡೆದಿಲ್ಲ, ನಿಮಗೆಲ್ಲ ಏನಂದರೆ ಪರಿಚಯ, ಅಂದರೆ ಸ್ಕೌಟ್ ಗೈಡ್ ಸಂಸ್ಥೆ ಅಂದರೆ ಏನು, ಅದರಲ್ಲಿನ ಮೂಲ ಉದ್ದೇಶ ಏನು, ಮತ್ತು ಯಾವ ಯಾವ ಹಂತದಲ್ಲಿ ಆ, ಅದು ತನ್ನ ಮಕ್ಕಳನ್ನು ಮತ್ತು ನಮ್ಮನ್ನು ಕೂಡ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆ, ಮತ್ತು ಈ ಸಂಸ್ಥೆಯ ಮೂಲ ತತ್ವಗಳೇನು, ಮೂಲ ಸಿದ್ಧಾಂತಗಳೇನು ಅನ್ನೋದನ್ನು ಪರಿಚಯ ಮಾಡಿಸ್ತಾ, ಯಾಕಂದರೆ ಈಗ ಆಯುಕ್ತರ ಒಂದು ಆದೇಶದ ಮೇರೆಗೆ ಎಲ್ಲ ಶಾಲೆಗಳಲ್ಲಿ ಕಡ್ಡಾಯವಾಗಿ ಒಂದು ಸ್ಕೌಟ್ ಅಥವಾ ಗೈಡ್ ಅಂತಕ್ಕಂಥ ದಳ ಇರಬೇಕು ಅಂತಕ್ಕಂಥ ಆ, ಆದೇಶವಾಗಿರೋದ್ರಿಂದ, ಆ, ಹಾಗಾಗಿ ಯಾಕಂದರೆ ಇವತ್ತು ನಾವು ಶಿಕ್ಷಣದ ಜೊತೆ ಜೊತೆಗೆ ಮಕ್ಕಳಿಗೆ ನೈತಿಕ ಶಿಕ್ಷಣವನ್ನು ಮತ್ತು ಜೊತೆಗೆ ಸಮಾಜವನ್ನು, ಸಮಾಜದಲ್ಲಿ ಸೇವಾ ಮನೋಭಾವನೆಯನ್ನು ಬೆಳೆಸ್ಕೊಂತ ಅವರನ್ನು ಸಮಾಜಮುಖಿಯನ್ನಾಗಿ ಮಾಡಲಿಕ್ಕೆ ಇಂಥ ಸಂಸ್ಥೆಗಳು ಕೆಲಸ ಕಾರ್ಯಗಳನ್ನು ಮಾಡ್ತವೆ. ಯಾಕೆ ನಾನು ನನ್ನ ಸಂಸ್ಥೆ ಹೆಸರು ಹೇಳಿಲ್ಲ ಅಂದರೆ, ಒಂದು ಮರಕ್ಕೆ ಬೇರು ಹೇಗೋ ಹಾಗೇನೆ ಸ್ಕೌಟ್ ಗೈಡ್ ಸಂಸ್ಥೆ ಅನ್ನೋದು ಕೂಡ ಮಕ್ಕಳನ್ನ ಉತ್ತಮ ವ್ಯಕ್ತಿಯನ್ನಾಗಿ ಮಾಡಲಿಕ್ಕೆ ಕೆಲಸ ಕಾರ್ಯನ ಮಾಡುತ್ತೆ. ಅದೇ ರೀತಿ ಭಾರತ್ ಸೇವಾ ದಳ ಇದೆ, ರೋಟರಿ ಕ್ಲಬ್ಗಳಿದಾವೆ, ಲಯನ್ ಇದಾವೆ, ಲಯನ್ ಕ್ಲಬ್ಸ್ ಇದಾವೆ. ಇವೆಲ್ಲವೂ ಕೂಡ ಮತ್ತೆ ಏನು ಮಾಡುತ್ತೆ, ಮಕ್ಕಳನ್ನ ಒಂದು ಉತ್ತಮ ಪ್ರಜೆಯನ್ನಾಗಿ ಸದೃಢವಾದ ಭಾರತವನ್ನ ಕಟ್ಟಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತಾ ಇದ್ದೀವಿ. ಅಂಥದ್ರಲ್ಲಿ ನಮ್ಮ ಸ್ಕೌಟ್ ಗೈಡ್ ಸಂಸ್ಥೆ ಅಂತಕ್ಕಂಥದ್ದು ಕೂಡ ಒಂದು ಕಾರಣ ಅಂದರೆ ಇದು ಅಂತಾರಾಷ್ಟ್ರೀಯ ಸಂಸ್ಥೆ. ಯಾಕಂದ್ರೆ ಇನ್ನೂರ ಹದಿನಾರು ದೇಶಗಳಲ್ಲಿ ಭಾರತ್ ಸ್ಕೌಟ್ ಅಂಡ್ ಗೈಡ್ ಅಂತಕ್ಕಂಥದ್ದು ಆ, ಕಾರ್ಯವನ್ನು ನಿರ್ವಹಿಸುತ್ತೆ. ನಾವು ಯಾವುದೇ ದೇಶಗಳಿಗೆ ಹೋದ್ರೂ ಕೂಡ ನೀವೊಬ್ಬ ಸ್ಕೌಟ್ ಅಂತ ಅಂದರೆ ಅದಕ್ಕೆ ಸ್ಕೌಟ್ ಸೋದರ ಸೋದರಿಯರಂತಲೇ ನಾವು ಅದನ್ನು ಇದು ಮಾಡ್ತೀವಿ. ಕಾರಣ ಅಂದರೆ ಇಲ್ಲಿ ನಾಳೆ ನಾವು ಮ್, ಸದಸ್ಯತ್ವ ಅಂತ ನೀವು ಆ, ತರಬೇತಿಯನ್ನು ಪಡೆದರೆ ನಿಮಗೆ ಯೂನಿಫಾರ್ಮ್ ಜೊತೆಗೆ ಎರಡು ಬ್ಯಾಡ್ಜಸ್ಗಳು ಬರ್ತವೆ. ಸೊ ಈ ಬ್ಯಾಡ್ಜ್ ಏನಿದೆಯಲ್ಲ ಗ್ರೀನ್, ಇದು ಇದು ನಮ್ಮ ಭಾರತ ಸ್ಕೌಟ್ ಅಂಡ್ ಗೈಡಿನ ಸಂಸ್ಥೆಯಲ್ಲಿ ಇವರೊಬ್ಬರು ಸದಸ್ಯರು, ಇವರು ತರಬೇತಿಯನ್ನು ಪಡೆದಿದ್ದಾರೆ ಸದಸ್ಯರು ಅಂತ ಇದು ಇಡೀ ಭಾರತ ದೇಶದಲ್ಲಿ ಐಡೆಂಟಿಫಿಕೇಶನ್ ಅನ್ನು ಮಾಡುತ್ತೆ. ನಮ್ಮ ಇಂಡಿಯಾದೊಳಗೆ ನಾವು ಎಲ್ಲಿ ಹೋದ್ರೂ ಇದೇ ಲೋಗೋ ಇರುತ್ತೆ, ಇದೇ ಕಲರಲ್ಲಿ ಇರುತ್ತೆ. ಇನ್ನು ಈ ಬಲಭಾಗದಲ್ಲಿ ಏನಿದೆ, ಇದು ಏನಿದೆ ಅಲ್ಲ, ಇದು brotherhood badge, world brotherhood badge. ಅಂದ್ರೆ ಇಡೀ ಒಂದು ವರ್ಲ್ಡ್ ಏನಿದೆ, ನಾವೆಲ್ಲರೂ ಭಾರತ ಒಂದು ಸೋದರ ಸೋದರಿ ಅನ್ನೋದನ್ನ ಮನೋಭಾವದ ಮೂಲಕ ಭಾರತ ದೇಶ ಅಂತಲ್ಲ, ಇಡೀ ನೀವು ಯಾವುದೇ ಪ್ರಪಂಚದ ಮೂಲೆಗೆ ಹೋದ್ರೂ ಈ ಬ್ಯಾಡ್ಜು ಅದು ನಮ್ಮನ್ನ ಒಬ್ಬ ಸ್ಕೌಟರ್ ಆಗಿ ಗುರುತಿಸ್ತಾ ಹೋಗುತ್ತೆ. ಹಾಗಾಗಿ ಎಲ್ಲ ದೇಶಗಳಲ್ಲಿ ಕೂಡ ಈ ಸಂಸ್ಥೆ ಬೆಳೀತಾ ನೂರು ವರ್ಷವನ್ನ ದಾಟಿರ್ತಕ್ಕಂಥ ಒಂದು ಸಂಸ್ಥೆಯಾಗಿದ್ದು, ನಮ್ಮನ್ನ ಆ, ಸಮಾಜಮುಖಿಯನ್ನಾಗಿ, ಮಕ್ಕಳನ್ನ ಸೇವಾ ಮನೋಭಾವನೆಯಿಂದ ಬೆಳೆಸುವಂತ, ಆ, ಮಕ್ಕಳಿಗೆ ಶೈಕ್ಷಣಿಕವಾಗಿ ಶಾಲೆಯಲ್ಲಿ ನಾವು ಎಷ್ಟು ಶಿಕ್ಷಣವನ್ನು ಕೊಡ್ತೀವೋ ಹಾಗೆ ಅವರಿಗೆ ನೈತಿಕವಾಗಿ, ಆ, ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಅವರನ್ನ ಸದೃಢವನ್ನಗೊಳಿಸಿ ಒಂದು ಭವ್ಯ ಭಾರತದ ಆ ಬುನಾದಿಯನ್ನಾಗಿ ರೂಪಿಸಲಿಕ್ಕೆ ನಮ್ಮ ಸಂಸ್ಥೆ ಅಂತಕ್ಕಂಥದ್ದು ಕೆಲಸ ಮಾಡುತ್ತೆ. ಇಂಥ ವರ್ಲ್ಡ್ ವರ್ಲ್ಡ್ ಇರ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ನಾವೆಲ್ಲ ಸದಸ್ಯರಾಗಿದ್ದೀರಿ ಅಂತ ಅನ್ನೋದಕ್ಕೆ ಹೆಮ್ಮೆಯನ್ನು ಪಡ್ತಾ, ಆ, ಆ ಉದ್ದೇಶದಿಂದ ಈ ಒಂದು ಆ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಬಹಳ ಉತ್ಸಾಹದಿಂದ ನೀವು ಇದನ್ನ ಮಾಡೇ ತರಬೇಕು, ನಮ್ಮ ಆ, ತಾಲೂಕು ಕೂಡ ನಾವು ಯಾರಿಗಿಂತ ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಬಹಳ ಆಸಕ್ತಿಯಿಂದ ಇವತ್ತು ನಮ್ಮನ್ನೆಲ್ಲರನ್ನೂ ಇಲ್ಲಿ ಕೂಡಿಸಿದ್ದಾರೆ. ಮತ್ತೆ ಒಂದು ಬಾ ನಾವೆಲ್ಲ ಕೂಡೋದ್ರಿಂದ ಆ, ವಿಷಯಗಳು ಸೋದರತ್ವ ಬೆಳೆಯುತ್ತೆ. ಒಬ್ಬರಿಗೊಬ್ಬರು ಪರಿಚಯ ಆಗೋದ್ರ ಮೂಲಕ ನಾವು ಆ, ನಮ್ಮನ್ನ ಬೆಳೆಸ್ಕೊಳ್ಳೋದ್ರ ಜೊತೆಗೆ ಮಕ್ಕಳನ್ನ ಬೆಳೆಸ್ಕೊಳ್ಳಲಿಕ್ಕೆ ಸಹಕಾರಿಯಾಗುತ್ತೆ ಅಂತ.